ಸಕ್ಕರೆನಾಡು ಮಂಡ್ಯದಲ್ಲಿ ನಿಷೇಧದ ನಡುವೆಯೂ ಅಕ್ರಮವಾಗಿ ಪಿಒಪಿ ಗಣೇಶ ಮೂರ್ತಿ ತಯಾರಿಕೆ ಮಾಡ್ತಾ ಇದ್ದಂತಹ ತಯಾರಿಕಾ ಘಟಕದ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣ ಆದೇಶದ ಮೇರೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ರಾಜ್ಯದಲ್ಲಿ ಪಿಒಪಿ ಗಣೇಶ ಮೂರ್ತಿಗಳ ತಯಾರಿಕೆ ಮಾರಾಟಕ್ಕೆ ನಿಷೇಧವನ್ನ ವಿಧಿಸಲಾಗಿತ್ತು. ಆದರೆ ನಿಷೇಧದ ನಡುವೆಯೂ ಅಕ್ರಮವಾಗಿ ಪಿಒಪಿ ಗಣೇಶ ಮೂರ್ತಿ ತಯಾರಿಕೆ ಮಾಡ್ತಾ ಇದ್ದಂತಹ ಪಿಒಪಿ ಗಣೇಶ ಮೂರ್ತಿ ತಯಾರಿಕೆ ಘಟಕದ ಮೇಲೆ ಇದೀಗ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ.
ಸರ್, ನಮಗೆ ಬೆಳಗ್ಗೆ ಒಂದು ಮಾಹಿತಿ ಬಂತು. ಏನಂತ ಅಂದರೆ, ಪಿ ಒ ಪಿ ಗಣಪತಿನ ಕಿರಗಂದೂರಲ್ಲಿ ಬೇವನಹಳ್ಳಿಗೆ ಹೋಗೋ ರಸ್ತೆಯಲ್ಲಿ ಈಗ ಪಿ ಒ ಪಿ ಗಣಪತಿ ಮಾಡ್ತಾಯಿದ್ದಾರೆ ಅಂತ. ಬಟ್ ಐದು ವರ್ಷ ಆಗಿದೆ, ಪಿ ಒ ಪಿ ಮಾಡಬೇಡಿ, ವ್ಯಾಪಾರ ಮಾಡಬೇಡಿ, ಪಿ ಒ ಪಿ ಬೇಡ, ಪರಿಸರ ಪ್ರೇಮಿ ಪರಿಸರ ಗಣಪತಿನ ಮಾರಿ ಅಂತ ಐದು ವರ್ಷದಿಂದ ಮಾಹಿತಿ ಬಂದಿದೆ, ಸರ್ಕಾರದಿಂದ ಮಾಹಿತಿ ಇದೆ. ಬಟ್ ನಾವು ಎಲ್ಲ ಮಣ್ಣಿಂದು ಪೇಪರ್ದೆಲ್ಲ ವ್ಯಾಪಾರ ಮಾಡ್ತಿದ್ದೀವಿ. ಬಟ್ ನಾವೀಗ ಕಳೆದ ಒಂದು ತಿಂಗಳಲ್ಲಿ ನಾವೆಲ್ಲರೂ ನಾವು ಯಾರ್ಯಾರು ಗಣಪತಿ ವ್ಯಾಪಾರ ಮಾಡ್ತೀವಿ ಎಲ್ಲರೂ ಕೂತು ಮಣ್ಣಿಂದು ಪೇಪರ್ದು ವ್ಯಾಪಾರ ಮಾಡೋಣ ಅಂತ ಒಂದು ಮೀಟಿಂಗ್ ಮಾಡ್ಕೊಂಡಿದ್ವಿ. ಬಟ್ ಬೆಳಗ್ಗೆ ಮಾಹಿತಿ ಏನು ಬಂತು ಅಂದರೆ, ಪಿ ಒ ಪಿನ ಇಲ್ಲಿ ಮಾರ್ತಿದ್ದಾರೆ, ಯಾರೋ ಕಸ್ಟಮರ್ ನೋಡಿ ನಮ್ಮ ಗಣಪತಿ ಸಂಘದವ್ರಿಗೆ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಒಂದು ಗ್ರೂಪಲ್ಲಿ ಕರೆಸಿ ಹಿಂಗೆ ಮಾಡ್ತಿದ್ರಂದಾಗ ನಾವು ಹೊರಗಡೆಯಿಂದ ತಂದು ಮಣ್ಣಿನ ಗಣಪತಿ ತಂದು ವ್ಯಾಪಾರ ಮಾಡ್ತೀವಿ. ಈಗ ನಮ್ಮ ಒಂದು ಉದ್ದೇಶ ಏನು ಅಂದರೆ, ಎಲ್ಲರಿಗೂ ಪರಿಸರ ಗಣಪತಿ ವ್ಯಾಪಾರ ಮಾಡಬೇಕು ಅನ್ನೋದು ಅಷ್ಟೇ. ಏಕೆಂದರೆ ಪರಿಸರ ಹಾಳಾಗಬಾರ್ದು ಅನ್ನೋದು. ಅದರಿಂದ ಇದನ್ನ ನೋಡಿದ್ವಿ, ಈಗ ಎಲ್ಲರೂ ಬಂದಿದ್ದೀವಿ, ಬೇಡ ಅನ್ನೋದು ನಮ್ಮ ಉದ್ದೇಶ ಇದೆ. ಎಲ್ಲರಿಗೂ ಪರಿಸರ ಒಳ್ಳೇದಾಗಲಿ, ಜನಗಳಿಗೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಉದ್ದೇಶ ಇದೆ.
ಮಂಡ್ಯ ತಾಲೂಕಿನ ಇಂಡುವಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಿರಗಂದೂರು ಗ್ರಾಮದ ಕೋಳಿ ಸಾಕಾಣಿಕೆಯ ಶೆಡ್ ಒಂದರಲ್ಲಿ ಪಿಒಪಿ ಗಣೇಶ ಮೂರ್ತಿಯನ್ನ ತಯಾರಿಸ್ತಾ ಇದ್ದಂತಹ ವೇಳೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಂದ ದಾಳಿಯನ್ನು ನಡೆಸಿ ಸುಮಾರು ನೂರಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ.
ನಾವು ಆಫೀಸಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪರಿಸರ ಮಾಲಿನ್ಯದವ್ರು ಬಂದ್ರಲ್ಲ, ಆಗ ಅವ್ರ ಜೊತೆ ನಾವು ಬಂದು ವಿಸಿಟ್ ಮಾಡಿದ್ದೀವಿ. ಅಲ್ಲಿ ಗಣಪತಿ ಇರೋದು ಗೊತ್ತಾಗದೆ, ಅದು ಪಿ ಪಿ ಒ ಪಿ ಮಾಡ್ತಿರೋದು ಗೊತ್ತಾಗದೆ, ಅದು ನೋಡಿದ್ದೀವಿ. ಸದ್ಯಕ್ಕೆ ಅಲ್ಲಿಗ ಮೇಡಮ್ ಅವ್ರು ಏನು ಉತ್ತರ ಕೊಡ್ತಾರಲ್ಲ, ಅದಕ್ಕೆ ನಾವು ಸಮಂಜಸವಾಗಿ ಕ್ರಮ ತಗೋಬೇಕಾಗ್ತದೆ. ಇಲ್ಲ ಇಲ್ಲ ಸರ್, ನಮ್ಮ ಗಮನಕ್ಕೆ ಸರ್ ಇಲ್ಲ ಸರ್, ಹಳ್ಳಿಗಳಿಗೆ ವಿಸಿಟ್ ಕೊಡ್ತೀವಿ, ಇಲ್ಲಿ ವಿಷಯನೇ ಗೊತ್ತಿಲ್ಲ. ಇವತ್ತು ಪರಿಸರ ಮಾಲಿನ್ಯ ಹೇಳಲಾಗಿ ನಾವು ಅದನ್ನು ನೋಡಿದ್ವಿ ಬಂದು. ಈಗ ಸರ್, ಈಗ ಎಂಬತ್ತು ನೂರಿದೆ ಸರ್ ಇಲ್ಲಿ. ಈಗ ನೋಡೋಣ, ಅವ್ರು ಲೆಟ್ರ್ ಕೊಡಲಿ, ಅವ್ರು ಕೊಟ್ಟ ಮೇಲೆ ಅದೇನು ನಾವು ಪಂಚಾಯತಿಯಿಂದ ಕ್ರಮ ತಗೋಬೇಕು, ಅದು ಮಾಡೋಕ್ಕೆ ನಾವು ಬದ್ಧಾಗಿರ್ತೀವಿ ಸರ್ ನಾವು.
ಗ್ರಾಮದಲ್ಲಿ ಪಿಒಪಿ ಗಣೇಶ ಮೂರ್ತಿ ತಯಾರಿಸ್ತಾ ಇದ್ದಂಥ ಬಗ್ಗೆ ಮಾಹಿತಿಯನ್ನು ನೀಡಿದ್ದ ಸಾರ್ವಜನಿಕರ ಮಾಹಿತಿ ಮೇರೆಗೆ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿ ಭವ್ಯ ನೇತೃತ್ವದಲ್ಲಿ ತಯಾರಿಕಾ ಘಟಕದ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಈ ಕುರಿತು ಮಾತನಾಡಿದ ಪರಿಸರ ಮಾಲಿನ್ಯ ನಿಯಂತ್ರಣಾಧಿಕಾರಿ ಭವ್ಯ, ಮೇಲ್ಪಟ್ಟ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಎಂದರು.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವ್ಯಾಪ್ ಪ್ರಕಾರ ಪಿ ಒ ಪಿ ಗಣೇಶ ಅಂದರೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯನೇ ಈ ಆರ್ಡರು ಹೊರಡಿಸಿದ್ದಾರೆ, ಸೂಚನೆ ಹೊರಡಿಸಿದ್ದಾರೆ. ಸೂಚನೆಯಲ್ಲಿ ಯಾವುದೇ ತರಹದ ಪಿ ಒ ಪಿ ಹಾಗೂ ಕೆಮಿಕಲ್ ಮಿಶ್ರಿತ ರಾಸಾಯನಿಕ ಮಿಶ್ರಿತ ಗಣೇಶವನ್ನು ಜಲಮೂಲಗಳಿಗೆ ವಿಸರ್ಜನೆ ಮಾಡದ ರೀತಿಯಲ್ಲಿ ಹಾಗೂ ಮಾರಾಟ ಮಾಡುವ ರೀ ನಿಟ್ಟಿನಲ್ಲಿ ವಿ ಕ್ರಮ ತೆಗೆದುಕೊಳ್ಳಲು ಎಲ್ಲ ಸ್ಥಳೀಯ ಸ್ಥಳೀಯ ವ್ಯಾಪ್ತಿಗಳಿಗೂ ಮಾಹಿತಿಯನ್ನು ನೀಡಿರ್ತಾರೆ. ಮತ್ತು ಮಂಡಳಿ ವತಿಯಿಂದ ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೂ ಈಗಾಗಲೇ ನಾವು ನೋಟಿಸನ್ನು ನೀಡಿದ್ದೀವಿ. ಆ ನೋಟಿಸಿನ ಪ್ರಕಾರ ಏನು ಆ್ಯಕ್ಷನ್ ತೊಗೋಬೇಕು ಇರುತ್ತೋ ಅದನ್ನು ಡಿಪಾರ್ಟ್ಮೆಂಟ್ ವೈಸು ತೊಗೋತಾರೆ.
ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಮನುಜ, ಇಂಡುವಾಳು ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಮರಲಿಂಗಯ್ಯ ಭಾಗಿಯಾಗಿದ್ದರು.